ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಮನೆಯಲ್ಲಿ ಸ್ಟಾರ್ಟ್ ಮಾಡಿದಾಗ ಒಂದು ನನ್ನ ಸ್ಟೂಡೆಂಟೇ, ಫಸ್ಟ್ನೇ ಸ್ಟೂಡೆಂಟ್, ಅವಳು ನೋಡ್ತಾ ಇದ್ರು, ಹೌದಾ ಮ್ಯಾಮ್ ಅಂತ. ಇದುವರೆಗೂ ಅವ್ರಿಗೆ ಗೊತ್ತಿಲ್ಲ. <laughs> ಫಸ್ಟ್ನೇ ಸ್ಟೂಡೆಂಟು, ನನ್ನ ಫಸ್ಟ್ನೇ ಸ್ಟೂಡೆಂಟು ಹೆಸರು ಮರ್ತೋಗಿದೆ ನನಗೆ. ಅವರು ತಂಗಿದು 10, ಅವ್ರ 10ನೇ ಕ್ಲಾಸ್ ಫಂಕ್ಷನ್ ಇರುತ್ತಲ್ಲ, ಅದ್ರ ಸೀರೆನ ಹೊಲಿಯಕ್ಕೆ ಕೊಟ್ಟಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ಐರನ್ ಬಾಕ್ಸ್ ನಿಮ್ಗೆ ಹೇಳಿದೆ ಅಷ್ಟೇ. ಅದರಿಂದ ಏನಾಯಿತು, ಎಲ್ಲ ಹೊಲ್ದಾಯ್ತು. ಹೊಲ್ದಾದ್ಮೇಲೆ ಇನ್ನೇನು, ಅವ್ರು ಹಿಂದಿನ ದಿನ ಸೀರೆ ಕೊಟ್ಟು ಕಳಿಸ್ಬಿಟ್ಟಿದ್ದೀನಿ. ನೀವು ಸೀರೆ ಹಾಕೊಂಡು ರೆಡಿ ಆಗ್ರಪ್ಪ, ನಾನು ಕೊಟ್ಬಿಡ್ತೀನಿ ಅಂತೇಳಿ. ಅವ್ರು ತೊಗೊಂಡೋಗಿದ್ದಾರೆ. ಮೇಡಮ್ ನಾನು ಆಯ್ತಾ ಅಂದರು. ಉಕ್ಸು ಕಜ ಹಾಕ್ತಾ ಇದ್ದೀನಿ, ನೀವು ಸೀರೆ ಉಟ್ಕೊಂಡು ಒಂದು ಯಾವ್ದಾರು ಬ್ಲೌಸ್ ಹಾಕೊಂಬನ್ನಿ, ಇಲ್ಲೇ ಸ್ಕೂಲ್ ಹತ್ರನೇ ಇತ್ತು, ಹಾಕೊಂಡು ಹೋಗ್ರು ಅಂತೆ ಅಂತ ಹೇಳಿದ್ದೀನಿ. ಫೋನ್ ಇಟ್ಟೆ. ನಮ್ಮ ಮನೇಲಿ ಪಾಪು ಸ್ಕೂಲ್ ಐರನ್ ಮಾಡ್ತಾ ಇದ್ರು ನನ್ನ ಮಗಂದು ಯೂನಿಫಾರ್ಮ್ನ. ರೀ ಇದೊಂಚೂರು ಐರನ್ ಮಾಡಿ, ಈ ಭಾಗದಲ್ಲಿ ಸೈ ಅಂತ ಐರನ್ ಬಾಕ್ಸ್ ಇಟ್ಟರು. ಅದು ಸಿಲ್ಕ್ ಸ್ಯಾರಿ, ನಮ್ಮ ಟೀಚರ್ಸ್ ಯೂನಿಫಾರ್ಮ್ ಇದ್ದಂಗೆ ಇದೆ, ಅದು ಇಟ್ಕೊಂಡ್ಬಿಡ್ತು ಈ ಪೋರ್ಷನಲ್ಲಿ. ಏನು ಮಾಡಬೇಕು? ಸೀರೆಯಲ್ಲಿ ಕಟ್ ಮಾಡಿ ಹೊಲಿಬೇಕಾ? ಸೀರೆ ಇಲ್ಲ. ಓಕೆ, ಅದಾದಮೇಲೆ ಆ ಟೈಮಲ್ಲಿ ನಮ್ಮ ಮನೆಯವ್ರಿಗೆ ಬೈಬೇಕಾ? ಬೈದ್ರೆ ಜಗಳಗಳಾಗುತ್ತೆ, ಅವ್ರು ಬರ್ತಾರೆ. ಎಲ್ಲರೂ ಸಿಟ್ಟು ಬಂದಾಗ ಬೈದೇ ಬೈತೀವಿ, ಅದು ಸೆಕೆಂಡ್ರಿ. ಬೈತಾ ಕುತ್ಕೋಬೇಕಾ? ಬೈತಾ ಕುತ್ಕೊಂಡ್ರೆ ಕಸ್ಟಮರ್ ಬರ್ತಾರೆ. ನನ್ನ ಥಿಂಕಿಂಗಲ್ಲಿ ಏನೆಲ್ಲ ಓಡ್ತಿರ್ಬೋದು. ಫುಲ್ 5 ನಿಮಿಷ ಸೈಲೆಂಟ್ ಆದೆ. ಏನಕ್ಕೆ ಸೈಲೆಂಟ್ ಆದೆ, ಏನು ಮಾಡ್ಬೋದು ಅಂತ ಯೋಚನೆ ಮಾಡಿದೆ. ಈಗ ನಮ್ಮನೆ ನೀವು ಸುಟ್ಟು ಹಾಕ್ಬಿಟ್ರೆ ಹಂಗೆ ಹಿಂಗೆ ಅಂತ ಜಗಳ ಮಾಡ್ಕೊಂಡ್ರೆ ದಿನ ಪೂರ್ತಿ ಜಗಳ ಮಾಡ್ಬೋದು ಅಲ್ವಾ? ಆ ಟೈಮಲ್ಲಿ ಏನೇ ಆದರೂ ಸೈಲೆಂಟ್ ಆಗಬೇಕು. ಅದೊಂದೇ ವಿಷಯ ಅಲ್ಲ, ಈಗ ನಾವು ಮನೆಯವ್ರ ಜೊತೆ ಸಣ್ಣ ಸಣ್ಣ ಪುಟ್ಟ ಜಗಳ ಆಡ್ತಿರ್ತೀವಿ. ಅವ್ರು ಜೋರು ಮಾಡಿದಾಗ ನಾವು ಅದೇ ಇದ್ದಷ್ಟು ಸೈಲೆಂಟ್ ಆದ್ರೆ ಜಗಳ ಕಂಟಿನ್ಯೂ ಆಗಲ್ಲ. ನಾವೇ ತಾಳ್ಮೆ ತಗೊಳ್ಳೋಣ. ತಾಳ್ಮೆ ತಗೊಂಡಾಗ ಕಂಟಿನ್ಯೂಸ್ ಜಗಳಗಳು ಆಗಲ್ಲ. ಸಿಟ್ಟಲ್ಲಿ ಜಾಸ್ತಿ ಮಾತುಗಳು ಬರ್ತವೆ ಅಲ್ವಾ? ಈಗ ಜನಗಳು, ಈಗ ನಾನು ಮಾತಾಡ್ತೀನಿ, ಅವರು ಮಾತಾಡ್ತಾರೆ, ಅದು ಮನಸ್ಸಿಂದ ಬಂದಿರೋ ಮಾತಾಗಿರಲ್ಲ, ಸಿಟ್ಟಿಂದ ಬರೋ ಮಾತಾಗುತ್ತೆ. ಅದನ್ನ ಮನಸ್ಸಿಗೆ ತಗೊಳ್ಳೋದು, ಜಗಳ ಮಾಡೋದು, ಅಳೋದು, ಸುಮ್ಮನೆ ನಮ್ಮ ಇದನ್ನ ನಮ್ಮ ಖುಷಿನ ಹಾಳು ಮಾಡ್ಕೊಳ್ಳೋದು. ಸೈಲೆಂಟ್ ಆಗ್ಬಿಡಿ. ಅವಾಗ ಯೋಚನೆ ಮಾಡಿ, ಯಾಕೆ ಬೈತಿರ್ಬೋದು, ಏನಕ್ಕೆ ಬೈದ್ರು, ಅದಕ್ಕೆ ಕಾರಣ ಏನು, ನಮಗೆ ಸರಿ ಇದ್ರೆ ಅವರು ಸಮಾಧಾನ ಆದಾಗ ಅವ್ರಿಗೆ ಹೇಳ್ಬೇಕು. ಸಿಟ್ಟಲ್ಲಿ ಯಾವತ್ತೂ ಹೇಳಕ್ ಹೋಗ್ಬಾರ್ದು. ಅದೇ ರೀತಿ 5 ನಿಮಿಷ ನಾನು ತಾಳ್ಮೆ ಇದ್ದಾಗ ಯೋಚನೆ ಮಾಡಿದೆ. ಅವಳಿಗೆ ಆಲ್ರೆಡಿ ಬರೋಕೆ ಹೇಳಿದೆ, ಅಲ್ಲಿಂದ ಬರೋಕೆ 10 ನಿಮಿಷ ಸಾಕು ನಮ್ಮ ಮನೆಗೆ. ಪಟ್ಟಂತ ಬ್ಲೌಸ್ ತೊಗೊಂಡು ಕಸಕ್ಕೆ ಹಾಕ್ಬಿಟ್ಟಿದ್ದೆ, ವೇಸ್ಟು, ಬೆಳಗ್ಗೆ ಎಲ್ಲ ಕಸ ಗುಡಿಸ್ಬಿಟ್ಟಿದ್ದಲ್ಲ, ರೆಡಿಯಾಗಿದೆ ಅಂತ. ಅಲ್ಲಿ ಕಸ ಎಲ್ಲ ಹುಡುಕ್ದಾಗ ಇಷ್ಟೇ ಎಷ್ಟು ಪೀಸ್ ಇತ್ತು, ಅಷ್ಟೇ ಅಷ್ಟು ಪೀಸ್ನ ನೀಟಾಗಿ ತೆಗೆದ್ಬಿಟ್ಟು ಈ ಭಾಗನ ಬೇರೆ ಬಟ್ಟೆ ಹಾಕಿ ನೀಟಾಗಿ ಲೇಸು ಎರಡೂ ಕಡೆ ಈ ಶೇಪಲ್ಲಿ ಎರಡೂ ಕಡೆ ಲೇಸು, ಈ ಕಡೆಯಿಂದ ಈ ಕಡೆ ಹಿಂಗೆ ಲೇಸ್ ಕೊಟ್ಬಿಟ್ಟು ಇಲ್ಲಿಗೊಂದು ಲೇಸ್ ಕೊಟ್ಟು ಇಲ್ಲಿಗೊಂದು ಬಟನ್ ಹಾಕ್ಬಿಟ್ಟೆ. ಸೂಪರ್ ಡಿಸೈನ್ ಆಯಿತು. 10 ನಿಮಿಷದಲ್ಲಿ ಆಗಿದ್ದು. ಅವ್ರು ನೋಡಿ ಎಷ್ಟು ಖುಷಿ, ಮ್ಯಾಮ್ ನನ್ನ ಸಿಂಪಲ್ಲಿ ಮಾಮೂಲಿ ಬ್ಲೌಸ್ ಹೇಳಿದ್ದೆ, ನೀವು ಡಿಸೈನ್ ಹೊಲ್ದು ಬಿಟ್ಟಿದ್ದೀರಾ, ಖುಷಿ ಆಯಿತು ನನಗೆ. ಒಳಗಡೆ ಖುಷಿ, ಒಂದು ಕಡೆ ಟೆನ್ಷನ್ನು. ಯಾರಿಗೆ ತಾನೇ ಟೆನ್ಷನ್ ಆಗಲ್ಲ, ಒಳಗಿದೆ ತೋರಿಸ್ಕೊಂತ ಇಲ್ಲ, ಅವಳೇನಾದ್ರು ಕಂಡಿಡಿತಾರ ಅಂತ. ಕಂಡಿಡಿದಂತೆ ಲೇಸಲ್ಲಿ ಕವರ್ ಮಾಡಿದ್ದೆ ಲೇಸ್. ಅದಕ್ಕೇನೆ ಎಲ್ಲರನ್ನೂ ಒಂದು ಬಂಡಲ್ ಲೇಸ್ ಇಟ್ಕೊಳ್ಳಿ.
ಗೋಲ್ಡ್ ಕಲರ್, ಆದಷ್ಟು ಗೋಲ್ಡ್ ಕಲರ್ ಎಲ್ಲಕ್ಕೂ ಮ್ಯಾಚ್ ಆಗುತ್ತೆ. ಇದಾಗುತ್ತೆ ಅಂತಲ್ಲ, ಎನಿ ಟೈಮ್ ಮನೇಲಿತ್ತು ಅಂತಂದ್ರೆ ನೀವು ಒಂದೊಂದಕ್ಕೂ ಕರ್ಕೊಂಡು ಹೋಗಿ ತಗೊಂಡೋಗಿ ಬರೋದಕ್ಕಿಂತ ಬೆಟ್ರು. ಹಂಗಾದ್ಮೇಲೆ ಅವ್ರು ಖುಷಿಯಾಗಿ ಅವ್ರು ಹಾಕೊಂಡು ನೋಡಿ ಬ್ಲೌಸು ಕರೆಕ್ಟಾಗಿತ್ತು, ಅಲ್ಲಿಂದ ಹಾಕೊಂಡು ಹೋಗಿ ಫಂಕ್ಷನ್ ಮುಗಿಸ್ಕೊಂಡು ಸಂಜೆ ಅವ್ರ ಇಡೀ ಫ್ರೆಂಡ್ಸ್ನ ಕರ್ಕೊಂಬಂದು ಅದೇ ಡಿಸೈನ್ನ ನೆಕ್ಸ್ಟ್ ಆರ್ಡರ್ ಕೊಟ್ಟೋದ್ರು. ಆರ್ಡರ್ ಕೊಟ್ಟೋದ್ರು. ನನಗೆ ಒಳಗಡೆ ಖುಷಿ, ನಮ್ಮನೆಯವರು ನೋಡು ನಾನು ಹೊಸ ಡಿಸೈನ್ ಕ್ರಿಯೇಟ್ ಮಾಡಿದ್ದೀನಿ, ಬ್ಲೌಸು ಕೂಡ ಸುಟ್ಕೊಡ್ತೀನಿ ಅಂತ. ಅದು ಕಾಮಿಡಿಯಾಗಿ ಎಂಡ್ ಆಯಿತು. ಬಟ್ ಅದಕ್ಕೆ ನಾನು ಹೇಳೋದು, ತಾಳ್ಮೆ ತುಂಬ ಇಂಪಾರ್ಟೆಂಟು ಟೈಲರ್ಗಳಿಗೆ. ಕಸ್ಟಮರ್ಗಳು ಬಂದಾಗಲೂ ಅಷ್ಟೇ, ಸುಮ್ಮನೆ ಮುಖ ಉಂಡಿಸ್ಕೊಳ್ಳೋದು ಏನು ಸಿಗುತ್ತರೋ ಏನಿಲ್ಲ, ನಗು ನಗ್ತಾ ಇರಿ, ನಿಮ್ಮ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ, ಅದ್ರ ಜೊತೆಗೆ ನೀವು ಖುಷಿಯಾಗಿರ್ತೀರಾ. ಕಸ್ಟಮರ್ ನಿಮ್ಮನ್ನ ಹುಡ್ಕೊಂಡು ಬರ್ತಾರೆ. ಏ ಅವ್ರ ಹತ್ರ ಹೋದ್ರೆ ಬಿಡು, ಒಂದು 50 ರೂಪಾಯಿ ಹೆಚ್ಚು ಕಮ್ಮಿ ಕೊಡಿ, ತೊಂದರೆ ಇಲ್ಲ. ನನ್ನ ಹತ್ರ ಕಸ್ಟಮರ್ಗಳು ನಾನು ಈಗಲೇ ಕಮ್ಮಿ ಹೊಲಿಯೋದು, ಜಾಸ್ತಿ ಆದ್ರೂ ಬರ್ತಾನೆ ಇರುತ್ತೆ. ನಾನು ಎಲ್ಲೂ ಸ್ಪ್ರೆಡ್ ಮಾಡಿ ಹೊಲಿತೀನಿ ಹೊಲಿತೀನಿ ಅಂತ ಹೇಳ್ಕೊತಾ ಇಲ್ಲ. ಕಾರಣ ಏನಕ್ಕೆ ಅಂದರೆ ನಂಗೆ ಟೈಮ್ ಇಲ್ಲ ಅನ್ನೋ ಕಾರಣಕ್ಕೆ. ನಾನು ಫಸ್ಟು ಚೊಕ್ಸನದಲ್ಲಿದ್ದಾಗ ಬೆಳಗ್ಗೆ ಶುರುವಾದರೆ 12, 12:30ವರೆಗೂ ಕ್ಲಾಸ್ ಮಾಡಿದ್ದೀನಿ, ಸಾರಿ ಸ್ಟಿಚಿಂಗ್ ಮಾಡಿದ್ದೀನಿ. ಅಷ್ಟು ಕೈ ತುಂಬ ಕೆಲಸ ಇತ್ತು. ಈಗಲೂ ಕೂಡ ಇದೆ, ಬಟ್ ಕಮ್ಮಿ ಮಾಡಿದ್ದೀನಿ ಆದಷ್ಟು. ನಾನೇ ಹೊರಗಡೆಯವ್ರಿಗೆ ಹೇಳ್ತಾ ಇಲ್ಲ, ರೆಗ್ಯುಲರ್ ಕಸ್ಟಮರ್ ಮಾತ್ರ ತೊಗೊತಾ ಇದ್ದೀನಿ. ಹಂಗೆ ನೀವು ಒಂದು 50 ರೂಪಾಯಿ ಹೆಚ್ಚು ಕಮ್ಮಿ ತೊಗೊಳ್ಳಿ, ದುಡ್ಡಲ್ಲಿ ಹಿಂಗೆ ಇಷ್ಟೇ ಬೇಕು ಅಂತ ತಗೋ ಅನ್ನಕ್ಕೆ ಹೋಗ್ಬೇಡಿ. 50 ರೂಪಾಯಿ ಹೆಚ್ಚು ಕಮ್ಮಿ ತೊಗೊಂಡು ಅವ್ರನ್ನ ಕಸ್ಟಮರ್ನ ಆದಷ್ಟು ಇಟ್ಕೊಳ್ಳಿ ನಿಮ್ಮ ಹತ್ರ. ಆಮೇಲೆ ಇದು ಅಡ್ವಾನ್ಸ್ ತೊಗೊಂಡು ಅಮೌಂಟ್ ತೊಗೊಳ್ಳಿ. ಕೊಡೋ ಟೈಮಲ್ಲಿ ಒಂದು 50 ರೂಪಾಯಿ ಹೆಚ್ಚು ಕಮ್ಮಿ ಬಿಡ್ತಾರೆ, ಬಿಟ್ಟೆ ಕಳಿಸಿ ಪರವಾಗಿಲ್ಲ. ನೆಕ್ಸ್ಟ್ ಟೈಮ್ ಹುಡ್ಕೊಂಡು ಬರ್ತಾರೆ, ಹುಡ್ಕೊಂಬಂದು ನಿಮ್ಮ ಹತ್ರನೇ ಆರ್ಡ್ರ್ಗಳು ಕೊಡ್ತಾರೆ. ಯಾಕಂದರೆ ಇನ್ನು ಇದು ಬ್ಲೌಸ್ ಫಿನಿಶಿಂಗ್ ಪಕ್ಕಾ ಇರಬೇಕು, ಗಮನ ಇಡಿ, ಕಟಿಂಗ್ ಪಕ್ಕಾ ಇರಬೇಕು, ಹೊಲಿಯೋ ಸ್ಟಿಚಿಂಗು ಕೂಡ ನಿಮ್ಮ ಹತ್ರ ಪಕ್ಕಾ ಇದ್ರೆ ಅಷ್ಟೇ ನಿಮ್ಮ ಹತ್ರ ಕಸ್ಟಮರ್ ಬರೋದು. ಬರೀ ಸ್ಮೈಲಿ ಫೇಸಲ್ಲಿ ಹೆಂಗೆ ಬೇಕು ಹಂಗೆ ಹೊಲ್ಕೊಟ್ರೆ ಯಾರು ಬರಲ್ಲ. ಇದ್ರ ಕಡೆ ಫುಲ್ ಫೋಕಸ್ ಇರಬೇಕು. ಆದಷ್ಟು ಕಸ್ಟಮರ್ ಬಂದಾಗ ಗಂಟು ಹಾಕೊಂಡು ಇರಬಾರ್ದು, ಓಕೆನಾ? ಈಗ ನೆಕ್ಸ್ಟ್ ಇನ್ನೊಬ್ರು ಮಾಡೋಣ. ಬರ, ನೀ ಬರ, ನೀನು ಮಾಸ್ಕ್ ಹಾಕೊಂಡೆ ಬಾ, ಪರವಾಗಿಲ್ಲ. ನೀನು ಹೆಂಗೆ ಕಸ್ಟಮರ್ನ ಅಟೆಂಡ್ ಮಾಡ್ತೀಯ ನೋಡ್ತೀನಿ, ಪರವಾಗಿಲ್ಲ ಬಾ. ಕ್ಯಾಮ್ರಾ ಆನ್ ಮಾಡ್ತೀನಿ ಆಯಿತು, ಬಟ್ ಕ್ಯಾಮ್ರಾ ಆಫ್ ಮಾಡಿದ್ವಿ, ಅವ್ರು ಕ್ಯಾಮ್ರಾ ಮುಂದಕ್ಕೆ ಬರಲ್ಲ ಅನ್ನೋ ಕಾರಣಕ್ಕೆ. ಏನಕ್ಕೆ ಅಂತಂದರೆ ಇಲ್ಲಿ ಕಸ್ಟಮರು ಸರಿ ಇಲ್ಲ ಅಂತೇಳಿ ಹೇಳಿದ್ರು. ಅವ್ರು ಹೇಳಿದ್ರು, ಹೆಂಗಂದ್ರು, ಏನಾಗಿದೆ, ಇದು ಹೆಂಗಾಗಿದೆ, ಸರಿ ಇದೆಯಲ್ಲ, ಏನು ಪ್ರಾಬ್ಲಮ್ಮು ಅಂತ ವಾಯ್ಸ್ ರೈಸ್ ಮಾಡಿ ಹೇಳಿದ್ರು. ಬಟ್ ನಿಮಗೆ ತೋರಿಸ್ತಿಲ್ಲ, ಅವ್ರು ಕ್ಯಾಮ್ರಾ ಮುಂದೆ ಬರಲ್ಲ ಅಂತ. ಕಾರಣ ಏನಕ್ಕೆ ಅಂದರೆ ಈ ಥರ ಇರಬಾರ್ದು ಕಂದ. ನಿನಗೆ ತಿಳ್ಸೋಕ್ಕೋಸ್ಕರನೇ ನಾನು ನಿನ್ನೆ ಕರೆದಿದ್ದು. ನೀನು ಒಳ್ಳೆಯವಳು, ಮನಸ್ಸು ನಿಜ ಅಂದರೆ ಖುಷಿ ಇದೆ, ಚೆನ್ನಾಗಿದೆಯಾ, ಕಲಿತೀಯಾ, ಅದು ಬೇರೆ ವಿಷಯ. ಮಾತಾಡೋ ರೀತಿ ಇದೆಯಲ್ಲ ಅದು ಸರಿ ಇಲ್ಲ. ಅವಾಗ ಏನಾಗುತ್ತೆ, ಹಿಂಗೆ ಮಾತಾಡಿದಾಗ ಏನಾಗುತ್ತೆ ನೋಡು, ಹಿಂದೆ ಅದೇನಾಗುತ್ತೆ, ಅವಳು ನಿಜ ಅವಳು ಬಂದಾಗ ಸ್ಮೂತ್ ಇದ್ದಾಳೆ, ಅವಳ ಮನಸ್ಸು ಒಳ್ಳೇದು, ಅದು ನಮಗೆ ಗೊತ್ತು. ಇಷ್ಟು ದಿನ ಒಡನಾಟ ಇದ್ದಾಗ ನೀನು ನೋಡಿದಾಗ ಹೊಸಬ್ರಿಗೆ ಏನಾಗುತ್ತೆ, ರ್ಯಾಶ್ ಆಗಿರುತ್ತೆ. ಇಲ್ಲೇ ನಾನು ಲೈವಲ್ಲೇ ನಡೆಸಿದ ಉದ್ದೇಶನೇ ಅದು, ನಿನಗೆ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದಲೇ ನಿನ್ನನ್ನೇ ಕರೆದಿದ್ದು. ಯಾಕೆ ಅಂದರೆ ನೀನು ನನ್ನ ಸ್ಟೂಡೆಂಟು, ನಿನಗೆ ಕಂಪ್ಲೇಂಟ್ಗಳು ಬರಬಾರ್ದು, ಬಂದಾಗ ಯಾವ ರೀತಿ ಹ್ಯಾಂಡ್ಲ್ ಮಾಡಬೇಕು ಅಂತ ನಿನಗೆ ತೋರಿಸ್ಬೇಕು ಉದ್ದೇಶದಿಂದ ನಿನ್ನನ್ನು ಕರೆದಿದ್ದು. ಅದೇ ಥರ ನೀವುಗಳು ಆ ಥರ ಆಗ್ಬಾರ್ದು. ಇಲ್ಲಿ ಲೈವಲ್ಲಿ ನೀವು ನೋಡಿದ್ರಿ ಅಲ್ವಾ, ಅವ್ರು ಬಂದ ತಕ್ಷಣ ಏನು ಕೇಳಿದ್ರು, ಏನಾಗಿದೆ, ಚೆನ್ನಾಗಿದೆ ಅಲ್ವಾ ಅಂತ ಅಂದಾಗ ಇವ್ರಿಗೆ ಇನ್ನೂ ಕೋಪ ರೈಸ್ ಆಗುತ್ತೆ. ಬಟ್ ನಮ್ಮ ಹುಡುಗಿ ನಗ್ನಗ್ತಾ ಹೇಳ್ತು, ಅದೇ ಖುಷಿ ಆಯ್ತು. ನಾನಿದ್ರೆ ಇನ್ನೂ ರೈಸ್ ಮಾಡ್ತಾ ಇದ್ದೆ, ಬಟ್ ನನಗೆ ರೈಸ್ ಮಾಡಲ್ಲ ಅವಳು. ಹಂಗಾಗಿ ನಾನು ಬರಲಿಲ್ಲ ಅಷ್ಟೇನೆ. ರೈಸ್ ಮಾಡಬಾರ್ದು. ಏನಾಗಿದೆ, ಯಾಕೆಂದ್ರೆ ಏನೂ ಆಗಿರಲ್ಲ. ಬ್ಲೌಸ್ ನಮ್ಮ ಕಟಿಂಗಲ್ಲಿ ಲೂಸ್ ಇರುತ್ತೆ, ಟೈಟ್ ಇರುತ್ತೆ, ಬಿಟ್ರೆ ಏನೂ ಆಗಿರಲ್ಲ. ನಿಮ್ಗೆ ಕಾನ್ಫಿಡೆನ್ಸ್ ಇರುತ್ತೆ ಅಲ್ವಾ? ಮತ್ತೆ ಏನಕ್ಕೆ ರೈಸ್ ಮಾಡ್ತೀರಾ? ಮಾಡಬೇಡಿ. ಅವಾಗ ನೀವು ಏನೂ ಆಗಿರಲ್ಲ, ಕೊಡಿ. ಇಲ್ಲ ಹಾಕೊಂಡು ನೋಡಿ ಅಂತಂದ್ರೆ ಅವ್ರು ಹಾಕೊಳ್ಳೋಕೆ ರೆಡಿ ಇಲ್ಲ ಅಂದ್ರೆ ಲೂಸ್ ಇರುತ್ತೆ. ಏನಾಗಿದೆ, ಫೋಟೋಸ್ ಇದೆಯಾ? ಫೋಟೋ ನೋಡಿ, ಫೋಟೋದಲ್ಲಿ ಲೂಸ್ ಇದೆಯಾ, ಟೈಟ್ ಇದೆಯಾ? ನಿಮ್ಮ ಫೋಟೋ ನೋಡಿದ ತಕ್ಷಣ ಗೊತ್ತಾ? ಲೈವಲ್ಲಿ ತೋರಿಸ್ಲಿಲ್ಲ ಅಂದ್ರೆ ಮನೆಗೆ ನೀವೆಲ್ಲ ಮನೇಲೇ ಮಾಡ್ತಿರೋದ್ರಿಂದ ಮನೇಲಿ ಹಾಕಿ ನೋಡಿ. ಸಪೋಸ್ ಹಾಕೊಳ್ಳಿಲ್ಲ ಅಂತ ಅಂದಾಗ ಲೂಸು ಟೈಟನ್ನ ನೋಡಿ ಮಾಡ್ಕೊಡಿ, ಓಕೆನಾ? ಈಗ ನಮ್ಮ ಪವಿತ್ರ ಒಂದು ಕೇಳಿದ್ರು ಕ್ವಶನ್, ಮೇಡಮ್ ದುಡ್ಡು ಕೊಡೋ ಟೈಮಲ್ಲಿ ಹಿಂಗೆ ಮಾಡ್ತಾರೆ. ಹೌದು, ತುಂಬ ಜನ ಇದನ್ನ ಮಾಡ್ತಾರೆ. ದುಡ್ಡು ಕೊಡೋ ಟೈಮಲ್ಲಿ ಏನೇ ಚೆನ್ನಾಗಿದ್ರು ಸಣ್ಣ ಪುಟ್ಟ ಕಿರಿಕ್ ಮಾಡ್ಕೊಂಡು ಮಾಡ್ತಾರೆ ಕೆಲವರು. ಮತ್ತೊಮ್ಮೆ ಹೇಳ್ತೀನಿ, ಕೆಲವರು, ಎಲ್ಲರೂ ಅಲ್ಲ, ಓಕೆನಾ? ಕೆಲವ್ರು ಹಂಗೆ ಮಾಡ್ತಾರೆ ಕಂದ, ದುಡ್ಡು ಕೊಡೋ ಟೈಮಲ್ಲಿ ಮಾಡ್ತಾರೆ, ಬೇಕು ಅಂತ ಕಮ್ಮಿ ಮಾಡಲಿ ಅಂತ. ನೀವು ಅಂಥವ್ರಿಗೆ ಕಮ್ಮಿ ಮಾಡಲೇಬೇಡಿ. ಅಂಥವ್ರ ಕಸ್ಟಮರ್ ಇಲ್ಲ ಅಂದ್ರೆ ಪರವಾಗಿಲ್ಲ, ಅಂಥವ್ರಿಗೆ ಕಮ್ಮಿ ಮಾಡಬೇಡಿ. ಅದೇ ಅವರು ಏನಾಗುತ್ತೆ, ಈಗ ತಪ್ಪು ಮಾಡೋರ್ಗೆ ನಾವು ಆ ತುಪ್ಪ ಹಾಕ್ಬಿಟ್ಟು ಬೆಣ್ಣೆ ಹಚ್ಚಿ ನಾವು ನೈಸ್ ಮಾಡಿ ಕಳಿಸ್ದಂಗಾಗತ್ತೆ. ಅಂತ ಕಸ್ಟಮರ್ ಬೇಡ. ನಿಮಗೆ ಕಾನ್ಫಿಡೆನ್ಸ್ ಇದೆ ಅಲ್ವಾ? 50 ರೂಪಾಯಿ ಕಮ್ಮಿ ಆಲ್ರೆಡಿ ಮಾಡಿರ್ತೀರಾ, ಏನಿದಕ್ಕೆ 200 ರೂಪಾಯಿ ತಗೊಳ್ಳಿ, 200 ರೂಪಾಯಿ ತಗೊಳ್ಳಿ, 200. ಯಾಕೆ ನಮಗೆ ಬೆಲೆ ಇರಲ್ವಾ ಟೈಲರ್ಗಳಿಗೆ? ಎಲ್ರಿಗೂ ಅವ್ರದ್ದೇ ಆದ ಅದು ಬೆಲೆ ಇದ್ದೇ ಇರುತ್ತೆ. ಅದು ಅವ್ರುಗಳು ಅರ್ಥ ಮಾಡ್ಕೊಳ್ಳಲ್ಲ. ಸುಮ್ಮನೆ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಸುಮ್ಮನೆ ತಮಾಷೆ ಆಗಿರ್ಬೋದು, ಇದು ಸೀರಿಯಸ್ಸೇನೆ. ನಾವೆಲ್ಲ ಟೈಲರ್ಸು ಇಲ್ಲಿ ನೋಡೋರೇ ಆಗಿರಲಿ, ಇಲ್ಲೇ ಆಗಿರಲಿ, ಪ್ರತಿ ಒಬ್ರು ಟೈಲರ್ಗಳು ಹೊಲಿಯೋದು ನಿಲ್ಸಕ್ಕೆ ಒಂದು ತಿಂಗಳು ಸ್ಟ್ರೈಕ್ ಮಾಡಲಿ, ಹೆಂಗಿರುತ್ತೆ? ಹೆಂಗಿರುತ್ತಮ್ಮ? ಬಂದು ಜೋರ್ ಮಾಡ್ತಿರಲ್ಲ, ಒಂದ್ ತಿಂಗಳು ಸಾಕು. ಹೊಸ ಹೊಸ ಬಟ್ಟೆಗಳು ಫಂಕ್ಷನ್ಗಳು ನಡೀತಾ ಇರ್ತವೆ, ಹಾಕೋಬೇಕು. ಏನ್ 1000 ರೂಪಾಯಿ ಅಲ್ಲ, ನೀವು 10,000 ಕೊಟ್ಟರು ನಾವು ಹೊಲಿಯಲ್ಲ ಅಂತ ಎಲ್ಲ ಟೈಲರ್ಗಳು ಒಗ್ಗಟ್ಟಾಗಿ ನಿಂತ್ಕೊಂಡು ನಾವು ಮಾಡಲ್ಲ ಅಂತ ನಿಂತ್ರೆ ಏನ್ ಮಾಡ್ತೀರಾ? ಜೋರ್ ಮಾಡೋರ್ಗೆ ಇದು ಅಲ್ವಾ? ಸುಮ್ಮನೆ ಇದು ತಮಾಷೆಗಿದ್ರು ಸೀರಿಯಸ್ ಇದು. ನಾವು ಒಗ್ಗಟ್ಟಾಗಿ ನಿಂತ್ಕೊಂಡು ನಮಗೆ ನಮ್ದೇ ಆದ ಒಂದು ರೆಸ್ಪೆಕ್ಟ್ ಇದ್ದೇ ಇರುತ್ತೆ. ಈ ಫ್ಯಾಷನ್ ಡಿಸೈನರ್ ಅಂತ ಹೇಳಿದ್ರೆ ಅವ್ರಿಗೆ ಫ್ಯಾಷನ್ ಡಿಸೈನರ್ ನಾವೆಲ್ಲ ನೀಟಾಗಿ ಮಾಡ್ಕೊಟ್ರೆ ತಾನೇ ಯಾರು ಹೀರೋಯಿನ್ ಆಗಿರ್ಬೋದು ಮತ್ತೊಬ್ಬರಾಗ್ಲಿ ಚೆನ್ನಾಗಿ ಕಾಣಿಸೋದು. ನಾವೇ ಹೊಲಿಲಿಲ್ಲ ಅಂದ್ರೆ ಹಳೆ ಬಟ್ಟೆನ ಹಾಕೊಂಡ್ರೆ ಏನ್ ಚೆನ್ನಾಗಿ ಕಾಣ್ತಾರೆ? ಯಾರು ಚೆನ್ನಾಗಿ ಕಾಣಲ್ಲ. ಈಗ ನಾನು ಇಷ್ಟು ಚೆನ್ನಾಗಿ ಹಾಕೊಂಡು ರೆಡಿಯಾಗಿ ಇರೋದಕ್ಕೆ ತಾನೇ ಚೆನ್ನಾಗಿ ಕಾಣ್ತೀವಿ. ಯಾವ್ದಾದ್ರು ನೈಟಿ ಹಾಕೊಂಡು ನಿಂತ್ಕೊಳ್ಳಿ, ಯಾಕೆ ಮೇಡಮ್ ಹಿಂಗಿದ್ದೀರಾ ಅಂತೀರಾ, ಹುಷಾರಿಲ್ವಾ ಅಂತೀರಾ. ಫಸ್ಟ್ ಆಫ್ ಆಲ್ ಸಂಡೇಲಿ ಏನ್ ಮಾಡ್ತೀವಿ, ಅಲ್ಲಿ ಮನೆಗೆ ಹೋಗಿದ ತಕ್ಷಣ ಈಗೆಲ್ಲ ಜುಟ್ಟು ಕಟ್ಕೊಂಡ್ಬಿಟ್ಟು ನೈಟಿ ಹಾಕೊಂಡು ನಿಂತ್ಕೊಳ್ಳಿ, ಏನಪ್ಪ ಹಿಂಗ್ ಪೇಷಂಟ್ ಇದ್ದಂಗೆ ಅಂತೀರಿ. ಈಗ ರೆಡಿ ಆಗಿರೋದಕ್ಕೆ ಹೆಂಗ್ ಕಾಣಿಸ್ತಿದೀವಲ್ವಾ? ಹಿಂಗ್ ಚೆನ್ನಾಗಿ ಕಾಣ್ಬೇಕು ಅಂದ್ರೆ ಯಾರ ಕಾರಣ? ಜೋರ್ ನಿಮ್ಮ ಬಗ್ಗೆ ವಾಯ್ಸ್ ಬರ್ಲಿ ಎಲ್ರು. ಯಾರಿರ್ಬೇಕು? ಯಾರಿಗೆ ರೆಸ್ಪೆಕ್ಟ್ ಇರ್ಬೇಕು? ಎಸ್. ಹಂಗಾಗಿ ಎಲ್ರು ರೆಸ್ಪೆಕ್ಟ್ ಕೊಡೋ ತರ ನೀವು ಹೊಲ್ದು ಕೊಡಬೇಕು. ಮೇಯ್ನು ಆ ರೆಸ್ಪೆಕ್ಟ್ ಬರೋ ತರ ನೀವು ಮಾಡ್ಕೋಬೇಕು. ಹೆಂಗ್ ಬೇಕು ಹೊತ್ಕೊಂಡು ರೆಸ್ಪೆಕ್ಟ್ ಕೊಡಿದ್ರೆ ಯಾರೋ ಕೊಡಲ್ಲ. ನೀವು ಕರೆಕ್ಟಾಗಿ ಹೊಲ್ಕೊಡ್ಬೇಕು. ನಿಮ್ಮ ಫೇಸ್ ಅಲ್ಲಿ ನಗು ಇರಬೇಕು. ಇಷ್ಟು ದಿನನೇ ಬೇರೆ, ಇನ್ ಮುಂದೆ ಬೇರೆ. ನೀವು ಇಷ್ಟು ದಿನ ಹೆಂಗಾದ್ರೂ ಇರಿ, ಬಿಟ್ಬಿಡಿ, ಇನ್ ಮುಂದೆ ಬೇರೆ. ನಿಮ್ಮ ನೋಡಿ, ನನ್ನ ಕ್ಲಾಸಿಗೆ ಬಂದ ತಕ್ಷಣ ನನ್ನ ಸ್ಮೈಲ್ ನೋಡ್ಕೊಂಡು ಅಷ್ಟು ಜನ ನಗಾಡ್ಕೊಂಡ್ ಬರ್ತೀರಾ.
ಒಬ್ರಾದ್ರೂ ಸಿಟ್ಟಲ್ಲಿ ಕುತ್ಕೊಂತೀರಾ? ಆ ಬಿಟ್ಬಿಟ್ಟು ಎಲ್ಲರೂ.
ನಾನೇ ನೋಡಿದ್ದೀನಿ ಮೇಡಮ್, ನಿಮ್ಮ ವಿಡಿಯೋಸ್ ಎಲ್ಲ ನೋಡುವಾಗ ನಾನು ಎಷ್ಟೊಂದು ಸಲ ನಿಮ್ಗೆ ನೋಡ್ಕೊಂಡೆ ಬ್ಲೌಸ್ ಹೊಲ್ದು ಅಂತ ಫಸ್ಟ್ ಬಂದ ದಿವಸನೇ ಹೇಳಿದ್ನಲ್ಲ.
ಹೌದು.
ನಿಮ್ಗೆ ನಾವು ನೀವು ಮಾತಾಡೋದು, ಎಕ್ಸ್ಪ್ಲೇನ್ ಮಾಡೋ ರೀತಿ ನಂಗೆ ತುಂಬ ಇಷ್ಟ ಆಗುತ್ತೆ ಮೇಡಮ್ ಅದು.
ಅಷ್ಟೇ ಕಣ್ರ, ಇನ್ನೇನಿಲ್ಲ. ನಾವು ನಗ್ನಗ್ತಾ ಇತ್ತು ಅಂದ್ರೆ ಇಡೀ ನಮ್ಮ ವಾತಾವರಣ ಹೆಂಗಿರುತ್ತೆ? ಎಲ್ಲರೂ ಅಂತಾರೆ, ಮೇಡಮ್ ನಿಮ್ಮ ಕ್ಲಾಸಲ್ಲಿ ಎಲ್ಲರೂ ಖುಷಿಯಾಗಿರ್ತಾರೆ, ಯಾರಿಗೂ ಸಿಟ್ಟೆ ಬರಲ್ಲ, ಬೇಜಾರು ಎಲ್ಲ ಮರೆತು ಎಸ್ದು ಬನ್ನಿ ಕ್ಲಾಸ್ ಒಳಗಡೆ. ಅದೇ ತರ ನೀವು ನಿಮ್ಮ ಮನೆಯಲ್ಲಿ ಮಿಷನ್ ಮೇಲೆ ಕುತ್ಕೋಬೇಕಾದ್ರೆ ಒಂದು ನಮಸ್ಕಾರ ಹಾಕೊಂಡು, ಕಟಿಂಗ್ ಮಾಡ್ಬೇಕಾದ್ರೆ ಒಂದು ನಮಸ್ಕಾರ ಹಾಕೊಂಡು ಕುತ್ಕೊಂಡು ಖುಷಿಯಾಗಿ ಸಮಾಧಾನವಾಗಿ ಇರಬೇಕು. ಆ ಟೆನ್ಷನ್ ಅಲ್ಲಿ ಅಲ್ಲಿ ಕುಕ್ಕರ್ ಹಾಕಿರ್ತಾರೆ, ಅಯ್ಯೋ ಅಡುಗೆಗೆ ಇಟ್ಟಿದ್ದೀನಪ್ಪ ಮಾರ್ಕ್ ಹಾಕು, ಅಯ್ಯೋ ಮಕ್ಕಳ ಸುಮ್ಮನಿರೋ ಅನ್ಕೊಳೋದು, ಮಾರ್ಕ್ ಹಾಕೋದು, ಕಟ್ ಮಾಡಿದ್ರೆ ಎಲ್ಲರ ಬ್ಲೌಸು ಪ್ರಾಬ್ಲಮ್ ಬರುತ್ತೆ. ನಮ್ಮ ಗಮನ, ನಮ್ಮ ಫೋಕಸ್ಸು. ಇಲ್ಲಿ ವಿಡಿಯೋದಲ್ಲಿ ನೋಡ್ಕೊಂತಿರೋರು ಅಷ್ಟೇ, ನಾನು ವಿಡಿಯೋ ನೋಡ್ಬೇಕಾದ್ರೆ ಗಮನ ಇಟ್ಟು ನೋಡಿ, ಹಾಗೇನೆ ಕಟಿಂಗ್ ಮಾಡ್ಬೇಕಾದ್ರು ಗಮನ ಇಟ್ಟು ನೋಡಿ. ನಾನು ನಿಮ್ಮನ್ನ ನೋಡ್ಬೋದು, 10 ಜನಗಳ ಜೊತೆ ಮಾತಾಡ್ತಾ ಇರ್ತೀನಿ, ಆನ್ಲೈನ್ ಅಟೆಂಡ್ ಮಾಡ್ತೀನಿ, ಆಫ್ಲೈನ್ ಅಟೆಂಡ್ ಮಾಡ್ತೀನಿ. ನೀವು ಬಂದಾಗ ಮುಖ ಒಂದ್ಸಲ ನೋಡಿ ನಾನು ಮಾರ್ಕ್ ಹಾಕ್ತೀನಿ, ಮೇಡಮ್ ನಾನು ಯಾಕೆ ಹಿಂಗೆ ನೋಡ್ತಾರೆ ನಂಗೆ ಆಗುತ್ತೆ ನಿಮಗೆ ಅನ್ಸುತ್ತೆ ತಾನೆ ಮುಖ. ಯಾಕೆ ಅಂದ್ರೆ ನಾನು ಲೈವಲ್ಲಿ ಹಿಂಗೆ ಕೂತಿರ್ತೀನಿ, ಇಲ್ಲಿ ಇಲ್ಲಿ ಆನ್ಲೈನ್ ನೋಡ್ತಿರ್ತೀನಿ, ಮುಖ ಯಾಕೆ ಎತ್ತು ನೋಡ್ತೀನಿ, ಯಾರು ಬಂದಿದ್ದಾರೆ, ಅವ್ರ ಕಟಿಂಗ್ ಏನ್ ಮಾಡಬೇಕು ಅನ್ನೋದು ನನ್ನ ತಲೆಯಲ್ಲಿ ಓಡುತ್ತೆ. ಇಮಿಡಿಯೇಟ್ ಇವ್ರಿಗೊಬ್ರು ಕಟಿಂಗ್ ಹೇಳ್ಕೊಡ್ತೀನಿ, ಇಲ್ಲೊಬ್ರಿಗೆ ಕಟಿಂಗ್ ಹೇಳಿರ್ತೀನಿ, ಅಷ್ಟು ಜನರು ಬೇರೆ ಬೇರೆ ಕಟಿಂಗು ಡಿಸೈನ್ ಮಾಡಿಸ್ತೀನಿ. ಹೆಂಗ್ ಸಾಧ್ಯ? ಫೋಕಸ್. ಯಾರ ಮುಖ ನೋಡ್ತೀನಿ ಅವ್ರು ಮಾತ್ರ ನೆನಪಾಗ್ತಾರೆ. ಅವ್ರು ನೆನಪಾಗ್ದಾಗ ಅವ್ರ ಡಿಸೈನ್ಸ್ ಏನಿದೆ ಅನ್ನೋದು ನೆನಪಾಗುತ್ತೆ ನನಗೆ. ಆಗ ತಾನಾಗೇನೆ ಮೈಂಡ್ ಏನು ಹೇಳುತ್ತೆ, ಕೈ ಅದೇ ತೋರಿಸುತ್ತೆ ನನಗೆ. ಒಂದು ಸಲ ನಾನು ತಿದ್ದಿ ಮಾಡಿದ್ದೀನ, ನಾನು ಸೈ ಅಂತ ಬಂದೋಗುತ್ತೆ. ನೀವು ಅಂತೀರ ಮ್ಯಾಮ್ ಹೆಂಗ್ ಹೋಗ್ಬಿಟ್ರು ಅಂತ, ಅಲ್ಲೋಗಿ ಕುತ್ಕೊಂಡು ಅಲ್ಲಿ ಹಾಕೊಂಡು ಹೋಗ್ಬಿಟ್ರು. ನಿಮಗೆ ಫೋಕಸ್ ಇಲ್ಲ. ನೀವು ಇಲ್ಲೇ ಕುತ್ಕೊಂಡ್ರು ಫೋಕಸ್ ಈ ಕಡೆ ಈ ಕಡೆ, ಅವ್ರೇನ್ ಮಾಡೋದು ಇವ್ರೇನ್ ಮಾಡೋದು ಹಿಂಗೆ ಹಿಂಗೆ ಹೋಗ್ತಿರುತ್ತೆ. ಸರಿ ತಾನೆ? ನೋಡಲ್ಲಿ ಜೋರಾಗಿ ನಗಾಡ್ತಾರೆ, ಒಂದು ಬ್ಯಾಚ್ ಇದೆ ಅಲ್ಲಿ. ಮೇಡಮ್ ಓಲಿ ತೋರಿಸ್ಬೇಡ ಬ್ಯಾಟ್ನ, ಮೇಡಮ್ ನಮ್ಮನ್ನ ಬೈತಾರಲ್ಲ ಅನ್ಕೊಂಡ್ಬಿಡ್ತಾರೆ. ಓಕೆ, ಅದಕ್ಕೇನೆ ಹೇಳೋದು, ಆದಷ್ಟು ನಗು ನಗ್ತಾ ಇರಿ. ನೋಡಿ, ನಮ್ಮ ಕ್ಲಾಸ್ ಇಷ್ಟು 2 ಅವರೇ ಎಷ್ಟೊತ್ತಾಯ್ತು, 11:30 ಸ್ಟಾರ್ಟ್ ಆಗಿದ್ದು, 2 ಗಂಟೆ ಆಗ್ತಾ ಬಂತು. ಒಂದು ಚೂರು ಬೇಜಾರಾಗಿದೆಯೇನ್ರೋ? ಆರಾಮಾಗಿ ಇಷ್ಟು ಚೆನ್ನಾಗಿ ಕೂತಿದ್ದೀರಾ, ಮೇಡಮ್ ಒಬ್ಬರೇ ನಿಂತ್ಕೊಂಡಿದ್ದಾರೆ, ಒಂಚೂರು ಕುತ್ಕೊಳ್ಳಿ ಅಂತ ಹೇಳಿದ್ರೇನ್ರೋ? ಅದಕ್ಕೂ ಇಲ್ಲ. ಅಂದ್ರೆ ನೀವು ಇಷ್ಟು ನಗ್ನಗ್ತಾ ಇರೋದ್ ಕೇಳ್ತಾ ಇರೋಕೆ ನನಗೆ ಹುಮ್ಮಸ್ ಬರುತ್ತೆ. ಇನ್ನು ಇವ್ರಿಗೆ ಹೇಳೋಣಪ್ಪ, ಇವ್ರಿಗೆ ಇನ್ನೂ ಕಳ್ಸೋಣ, ನಿಮ್ದು ಒಂದು ತಿಂಗಳು ಕಂಪ್ಲೀಟ್ ಆಗಿದೆ, ಮುಗೀತು ಹೋಗಿ ಅಂತ ನಾನು ಇನ್ನೂ ಕಳ್ಸ್ಕೊಟ್ಟಿಲ್ಲ. ಕಾರಣ ಏನಕ್ಕೆ, ನೀವು ಕಲಿತಾ ಇರೋ ಹುಮ್ಮಸ್ಸಿಗೆ ಇರು ಅದೊಂಚೂರು ಹೇಳ್ಕೊಟ್ಬೋಣ ಇರು, ಇದೊಂಚೂರು ಹೇಳ್ಕೊಟ್ಬೋಣ ಇರು ಅಂತ ನಾನು ಇನ್ನೂ ಕರ್ಕೊಂಡ್ ಅಂದ್ರೆ ಬನ್ನಿ ಪರವಾಗಿಲ್ಲ ಅಂತ ಹೇಳಿ ಮಾಡಿಸ್ತಾ ಇರೋ ಉದ್ದೇಶನೇ ಇದು. ನಿಮ್ಮಲ್ಲೂ ಆ ಖುಷಿ ಇರಬೇಕು, ನನ್ನಲ್ಲಿ ಹೇಳ್ಕೊಡೋ ಖುಷಿ ಇರೋದ್ರಿಂದ, ನೀವು ಖುಷಿ ಖುಷಿಯಾಗಿ ಕಲಿತಾ ಇರೋದ್ರಿಂದ ನನಗೆ ಒಂದು ತಿಂಗಳು ಕಂಪ್ಲೀಟ್ ಆದರೂ ಕೂಡ ಎಕ್ಸ್ಟ್ರಾ ಒಂದು ವಾರ ಆಗಲಿ 15 ದಿನ ಆಗಲಿ ತೊಗೊಳೋದು ನಿಮಗೆ. ನೀವುಗಳು ಇದೇ ರೀತಿ ಇರಬೇಕು. ಎಲ್ಲೋದ್ರೂ ಯಾರೋ ಕೇಳಿದ್ರು Bhuvan Tailoring Class ನಕಲ್ತೆ ಅಂತ, ಆ ಹೆಸರನ್ನು ಉಳಿಸ್ಬೇಕು. ಇವಾಗ ಚೇತನ ಸ್ವಉದ್ಯೋಗ ಸಂಸ್ಥೆ ಆಗಿದೆ, ಸಂಸ್ಥೆ ಹೆಸರನ್ನ ಉಳಿಸ್ಬೇಕು. ಏ ಸಂಸ್ಥೆನಪ್ಪ ಗುಡ್ ಅನ್ಬೇಕು. ಓಕೆನಾ? ಖುಷಿನಾ? ಇವಾಗ ಒಂದೆಲ್ಲ ಗ್ರೂಪ್ ಫೋಟೋ ತಗೋಣ ಸ್ಮೈಲಿಯಿಂದ. ಎಸ್, ಓಕೆ. ಇವ್ರ ಅನಿಸಿಕೆ ಕೇಳ್ಬಿಟ್ಟು ನಮ್ಮ ಕ್ಲಾಸ್ ಇದು ಹಿಂಗೆ ತಿರುಗಿಸ್ಬಿಟ್ಟು ಪಟ್ಟಂತ ನಿಮ್ಮ ನಿಮ್ಮ ಅನಿಸಿಕೆ ಹೇಳಿ. ಕ್ಲಾಸು
ತುಂಬಾ ಚೆನ್ನಾಗಿ ಹೇಳ್ಕೊಡ್ತೀರಾ.
ತುಂಬಾ ಅರ್ಥ ಆಗೋ ಥರ ಹೇಳ್ಕೊಡ್ತಾ ಇರಲ್ಲ.
ಒಬ್ಬೊಬ್ರು ಹೇಳ್ರಿ ಚೆನ್ನಾಗಿ.
ಒಬ್ಬ ಟೈಲರ್ ಆಗಿ ಏನು ವಿಷಯ ತಿಳ್ಕೊಬೇಕಿತ್ತು ಅದನ್ನ ತಿಳ್ಕೊಂಡಿದ್ದಾಯ್ತು.
ಏನ್ ಕಂದ?
ಒಬ್ಬ ಟೈಲರ್ ಆಗಿ ಏನು ವಿಷಯ ತಿಳ್ಕೊಬೇಕಾಗಿತ್ತಲ್ಲ, ನಾವು ಅದನ್ನ ಇವತ್ತು ತಿಳ್ಕೊಂಡಂಗಾಯ್ತು. ಈಗ ನಾನು ನ್ಯೂ, ಅಂದರೆ ನ್ಯೂ ಸ್ಟೂಡೆಂಟು, ಬೇಸಿಕ್ ಇದು ಅಂತ.
ಎಸ್.
ಹಂಗಾಗಿ ತುಂಬ ವಿಷಯಗಳನ್ನ ನಾವು ತಿಳ್ಕೊಂಡಿದ್ದು ಇವತ್ತು.
ಚಿಕ್ಕ ಮಕ್ಳಿಗೆ ಯಾವ ತರ ಪಾಠ ಮಾಡ್ತಾರೆ ಸ್ಕೂಲಲ್ಲಿ, ಆ ತರ ನೀವು.
ಖುಷಿ ಆಯಿತು.